ನಮಸ್ತೆ ಎಲ್ರಿಗೂ. ಓಂ ನಮಃ ಶಿವಾಯ, ಮಲೆ ಮಹದೇಶ್ವರಾಯ, ಮನೆದೇವ ವೀರಭದ್ರ ಸ್ವಾಮಿ ನಮಃ. ನಾನು ಹೆಚ್ಚಾಗಿ ಮುಹೂರ್ತಗಳ ಬಗ್ಗೆನೇ ಹೇಳ್ತಿರ್ತೀನಿ, ಏಕೆಂದರೆ ಹೆಚ್ಚಾಗಿ ನಾನು ಅದನ್ನೇ ಅಧ್ಯಯನ ಮಾಡ್ತಿರ್ತೀನಿ. ಜ್ಯೋತಿಷ್ಯ ಅಧ್ಯಯನಕಾರರು ನಾವು ಅಧ್ಯಯನನೇ ಹೆಚ್ಚಾಗಿ ಮಾಡ್ತಿರೋದು. ಯಾವುದೇ ಮುಹೂರ್ತಗಳು ಅಂದರೆ ಯಾವುದೇ ಶುಭ ಕಾರ್ಯಗಳು ಮಾಡಬೇಕಂದ್ರೆ ಮದುವೆ, ಮುಂಜಿ, ನಾಮಕರಣ, ಗೃಹ ಪ್ರವೇಶ, ಯಾವುದೇ ಶುಭ ಕಾರ್ಯಗಳು ಮಾಡಬೇಕಾದ್ರೆ ಮುಹೂರ್ತಗಳು ಬಹಳ ಮುಖ್ಯ. ಅದಕ್ಕೆ ನೀವು ಮುಹೂರ್ತ ಕೊಡಿ ಅಂತ ಬರೋದು ಅಲ್ವಾ? ಮತ್ತು ಶುಭ ವಾರಗಳು ಬಹಳ ಮುಖ್ಯ. ಆದ್ದರಿಂದ ನಾನು ಇದ್ರ ಬಗ್ಗೆನೇ ಹೆಚ್ಚಾಗಿ ಮಾತಾಡ್ತೀನಿ. ಯಾಕೆಂದರೆ ನಾನು ಸಮಾಜದಲ್ಲಿ ಕೆಲವು ನೋಡಿರ್ತೀನಿ, ಕೆಲವು ಪಾಪ ಕಷ್ಟಕ್ಕೆ ಸಿಕ್ಕಾಕ್ಕೊಂಡ್ರು ತೊಂದರೆ ಅನುಭವಿಸ್ತಾ ಇರೋರು ನೋಡಿರ್ತೀನಿ. ಮತ್ತು ನಮ್ಮ ಲಗ್ನ ಪತ್ರಗಳು ಬರ್ತವೆ, ಅದನ್ನು ತೆಗೆದು ನೋಡ್ತೀನಿ. ಮುಹೂರ್ತಗಳೆಲ್ಲ ಈ ಥರ ಕೆಲವೆಲ್ಲ ಅಶುಭ ಮುಹೂರ್ತಗಳೇ ಇರ್ತವೆ. ಈಗ ವಾರಗಳ ಬಗ್ಗೆ ನಾನು ಹೇಳೋಕೆ ಇಷ್ಟಪಡ್ತೀನಿ. ಕೆಲವರು ಏನು ಮಾಡ್ತಾರೆ, ಮಧ್ಯರಾತ್ರಿ ಹನ್ನೆರಡು ಗಂಟೆ ನಂತರ ವಾರ ಬದಲಾಗ್ತದೆ ಅಂತ ನೀವು ತಿಳ್ಕೊಂಡಿರ್ತೀರ. ಆದರೆ ನಮ್ಮ ಸಂಪ್ರದಾಯ ಅಂದರೆ ಶಾಸ್ತ್ರ ಶಾಸ್ತ್ರಗಳೆಲ್ಲ ಇರೋದು, ಪಂಚಾಂಗಗಳು, ಶಾಸ್ತ್ರಗಳು, ಹಬ್ಬ ಹರಿದಿನಗಳು ಎಲ್ಲ ಬದಲಾಗೋದು. ಪಂಚಾಂಗ ಹೇಳೋದೇನೆಂದರೆ ಸೂರ್ಯ ಉದಯ ಆಗೋವಾಗಿನಿಂದ ಹಿಡಿದು ಮತ್ತೆ ಸೂರ್ಯ ಉದಯ ಆಗೋವರೆಗೂ ಅದೇ ವಾರ ಇರ್ತದೆ. ಅಂದರೆ ಇವತ್ತು ಶನಿವಾರ ಅಂತ ಇಟ್ಕೊಳ್ಳಿ. ಬೆಳಗ್ಗೆ ಸೂರ್ಯ ಹುಟ್ಟಿದ ನಂತರ ಶನಿವಾರ ಪ್ರಾರಂಭ ಆದರೆ ನಾಳೆ ಸೂರ್ಯ ಹುಟ್ಟೋವರೆಗೂ ಶನಿವಾರನೇ ಇರ್ತದೆ. ನಾನು ಯಾಕೆ ಈ ವಾರದ ಬಗ್ಗೆ ಹೇಳ್ತಾ ಇದ್ದೀನಿ ಅಂದರೆ, ಕೆಲವರು ಬುಧವಾರ ಮುಹೂರ್ತ ಇಟ್ಕೊಂಡಿರ್ತಾರೆ. ಬೆಳಗಿನ ಜಾವ ನಾಲ್ಕರಿಂದ ಐದು ಅಥವಾ ಐದರಿಂದ ಆರು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಂಗಲ್ಯ ಧಾರಣೆ ಅಂತ ಬರೆಸಿರ್ತೀರ. ಹಿಂದಿನ ದಿವಸ ರಿಸೆಪ್ಷನ್, ಮಂಗಳವಾರ ರಿಸೆಪ್ಷನ್ ಮಾಡಿರ್ತೀರ. ನೋಡಿ, ಬೆಳಗಿನ ಜಾವ ನೀವು ಆರು ಗಂಟೆಗೆ ಅಥವಾ ನಾಲ್ಕು ಗಂಟೆಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮದುವೆ ಮಾಡಿದ್ರೆ ಅದಿನ್ನೂ ಮಂಗಳವಾರನೇ ಇರ್ತದೆ. ಇದು ಸತ್ಯ, ಇದು ಕಹಿ ಆಗಿದ್ರೂ ಸತ್ಯ, ಎಲ್ಲ ಎಲ್ಲರಿಗೂ ಗೊತ್ತು ಇದು. ಆದರೆ ನೀವೇ ಏನು ಮಾಡ್ತೀರಾ, ಸ್ವಾಮಿ ಬೆಳಗ್ಗೆ ಬೆಳಗಿನ ಜಾವನೇ ಇಟ್ಕೊಟ್ಬಿಡಿ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂತ ನೀವೇ ಕೇಳಿರ್ತೀರ. ಅಶುಭ ವಾರಗಳಲ್ಲಿ ಮದುವೆ ಮಾಡಿ, ಅಶುಭ ಟೈಮಲ್ಲಿ ಮದುವೆ ಮಾಡಿ ಚೆನ್ನಾಗಿರ್ಬೇಕಂದ್ರೆ ಹೇಗೆ? ನೂರು ವರ್ಷ ಜೀವನ ಅಲ್ವಾ, ಒಂದು ಸಾರಿ ಅಲ್ವಾ ಮದುವೆ ಮಾಡೋದು? ಹಾಗೆ ಶನಿವಾರದ ದಿವಸ ರಿಸೆಪ್ಷನ್ ಮಾಡಿರ್ತಾರೆ. ಭಾನುವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ ಅಂತೇಳಿ ಐದರಿಂದ ಆರು ಗಂಟೆ ಅಥವಾ ನಾಲ್ಕರಿಂದ ಐದು ಗಂಟೆಗೆ ಮಾಂಗಲ್ಯ ಧಾರಣೆ ಮಾಡಿರ್ತಾರೆ. ಅಲ್ಲಿಗೆ ಶನಿವಾರನೇ ಇರ್ತದೆ, ಇನ್ನು ಸೂರ್ಯ ಉದಯ ಆಗಿರಲ್ಲ, ವಾರ ಚೇಂಜ್ ಆಗಿರಲ್ಲ. ಶನಿವಾರದ ದಿವಸನೇ ನೀವು ತಾಳಿ ಕಟ್ಸಿರ್ತೀರ. ಶನಿವಾರ ಯಾರಾದರೂ ಮದುವೆ ಮಾಡ್ತಾರಾ? ಮಂಗಳವಾರ ಯಾರಾದರೂ ಮದುವೆ ಮಾಡ್ತಾರಾ? ಇದು ಅಶುಭ ವಾರಗಳಲ್ವ? ಯಾಕೆ ನಾನು ಇದೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ನಾನು ಇವತ್ತು ಇದನ್ನು ನೋಡ್ತಾ ಇದ್ದೀನಿ. ನೋಡಿ ಕಷ್ಟಕ್ಕೆ ಸಿಕ್ಕಾಕ್ಕೊಂಡಿರೋರು ಎಷ್ಟೋ ಜನ, ಜಾತಕ ಎಲ್ಲ ಚೆನ್ನಾಗಿರ್ತದೆ, ಆದರೆ ಅವ್ರ ಜೀವನ ಮ್ಯಾರೇಜ್ ಲೈಫ್ ಚೆನ್ನಾಗಿರಲ್ಲ, ಕೆಟ್ಟೋಗಿರ್ತದೆ. ಯಾಕೆ ಅಂತ ನಾನು ನೋಡಿದಾಗ ಈ ಥರ ತಪ್ಪುಗಳು ಮಾಡಿರ್ತಾರೆ. ಗೃಹ ಪ್ರವೇಶ ಹೆಚ್ಚಾಗಿ ಇವತ್ತು ಭಾನುವಾರ ದಿವಸನೇ ಗೃಹ ಪ್ರವೇಶ ಮಾಡ್ತಾರೆ, ಯಾಕಂದರೆ ಎಲ್ಲ ಬರಲಿ ಅಂತ. ಗೃಹ ಪ್ರವೇಶ ತೊಂಬತ್ತು ಭಾಗ ಮಾಡೋದೇ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಗೃಹ ಪ್ರವೇಶ ಮಾಡಿಬಿಟ್ಟಿರ್ತಾರೆ. ಅಂದರೆ ಶನಿವಾರನೇ ಬಿದ್ದಿರ್ತದೆ, ಶನಿವಾರ ದಿವಸ ಗೃಹ ಪ್ರವೇಶ ಮಾಡಿರ್ತೀರ ನೀವು. ಅದು ಶುಭವಾರ ಅಲ್ಲ, ಅಶುಭ ವಾರ. ಭಾನುವಾರನೂ ಅಶುಭ ವಾರನೇ, ಆದ್ರೂ ಇವಾಗೆಲ್ಲ ಅದನ್ನೇ ತಿಳ್ಕೊಂಬಿಟ್ಟಿದ್ದಾರೆ, ಏನು ಮಾಡೋಕ್ಕಾಗಲ್ಲ. ಆದ್ದರಿಂದ ಇದು ಏಕೆಂದರೆ ಸಮಾಜ ಇವತ್ತು ಸುಮಾರು ಕಷ್ಟ ನಷ್ಟಗಳಲ್ಲಿ ಇದೆ. ಯಾಕೆಂದರೆ ಒಂದು ಮುಹೂರ್ತದಲ್ಲಿ ನೀವು ಕೊಡಿ, ಶುಭ ಮುಹೂರ್ತದಲ್ಲಿ ಮದುವೆ ಆದರೆ ಅವ್ರು ಚೆನ್ನಾಗಿರ್ತದೆ ಅಂತ ತಾನೇ ನೀವು ಬರೋದು. ಆ ಮುಹೂರ್ತ ಅಷ್ಟು ಎಫೆಕ್ಟ್ ಬೀಳ್ತದೆ ಅಂತ ನಿಮ್ಗೆ ಗೊತ್ತಲ್ವ, ಪರಿಣಾಮ ಬೀಳ್ತದೆ ಅಂತ. ಅದಕ್ಕೆಲ್ಲ ನೀವು ಮುಹೂರ್ತ ಕೇಳೋದು. ಕೇಳಿ ನೀವು ಈ ರೀತಿ ತಪ್ಪುಗಳು ಮಾಡಿರ್ತೀರ. ಯಾಕೆಂದರೆ ಸಮಾಜ ಇವತ್ತು ಎಷ್ಟೋ ಅನುಭವಿಸ್ತಾ ಇದೆ. ನಾನು ಇದನ್ನು ರಿಸರ್ಚ್ ಮಾಡಿದಾಗ ಎಷ್ಟೋ ಕೆಟ್ಟೋಗಿರೋ ಜೀವನಗಳು ರಿಸರ್ಚ್ ಮಾಡಿದಾಗ ಈ ಥರ ತಪ್ಪು ತಪ್ಪಾಗಿ ಮದುವೆಗಳು ಮಾಡಿರ್ತಾರೆ, ತಪ್ಪು ಮುಹೂರ್ತಗಳಿಟ್ಟಿರ್ತಾರೆ. ಆದ್ದರಿಂದ ಇದು ಸುಮಾರು ಜನಕ್ಕೆ ತಿಳಿಬೇಕಿದು, ಎಲ್ರಿಗೂ ತಿಳಿಬೇಕು, ಎಲ್ರಿಗೂ ಶೇರ್ ಮಾಡಿ, ಒಳ್ಳೆಯ ವಿಷಯಗಳನ್ನ ಶೇರ್ ಮಾಡಬೇಕು. ಇದು ನನಗೂ ಉಪಯೋಗ ಅಲ್ಲ, ನಿಮಗೆ ಉಪಯೋಗ. ತಿಳ್ಕೊಳ್ಳಿ. ಯಾರಾದರೂ ಈ ರೀತಿ ಹೋದಾಗ ಭಾನು ಸೂರ್ಯ ಉದಯ ಆಗೋವರೆಗೂ ನಮಗೆ ಅದೇ ವಾರ ಇರ್ತದೆ. ಅಕಸ್ಮಾತ್ ಯಾರಾದರೂ ನಿಮಗೆ ಬುಧವಾರ ಬೆಳಗ್ಗೆ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಕೊಡ್ತೀನಿ ಅಂದರೆ ಅವಾಗ ಕೇಳಿ, ಇಲ್ಲ ಸ್ವಾಮಿ ಇದಿನ್ನೂ ಮಂಗಳವಾರಕ್ಕೆ ಇರ್ತದೆ ಅಂತ. ಅಥವಾ ಶನಿವಾರ ಬೆಳಗ್ಗೆ ಅಂದರೆ ಬೆಳಗಿನ ಜಾವ, ಭಾನುವಾರ ಬೆಳಗಿನ ಜಾವ ಐದು ಗಂಟೆಗೆ ಆರು ಗಂಟೆಗೆ ಯಾರು ಮುಹೂರ್ತ ಕೇಳಿ, ಇನ್ನೂ ಸೂರ್ಯ ಉದಯ ಆಗಿರಲ್ವಲ್ಲ, ಇನ್ನೂ ಶನಿವಾರನೇ ಇರ್ತದಂತ ತಿಳ್ಕೊಳ್ಳಿ. ಯಾಕೆಂದರೆ ಇಷ್ಟು ನಿಮ್ಗೆ ಗೊತ್ತಿಲ್ಲದೇ ಪಾಪಕ್ಕೆ ಎಷ್ಟೋ ಜನ ಗೊತ್ತಿರಲ್ಲ, ಗೊತ್ತಿಲ್ಲದೇ ಈ ತಪ್ಪುಗಳು ಮಾಡಿಬಿಟ್ಟು ಅವ್ರ ಜೀವನ ಚೆನ್ನಾಗಿಲ್ಲ ಅಂತ ಎಷ್ಟೋ ಜನ ಕೊರಗೋರಿದ್ದಾರೆ. ಆದ್ದರಿಂದ ಇದನ್ನು ಎಲ್ಲರೂ ತಿಳ್ಕೊಳ್ಳಿ, ಎಲ್ರಿಗೂ ಶೇರ್ ಮಾಡಿ. ಒಳ್ಳೆಯದಾಗಲಿ. ನಮಸ್ತೆ.